ತಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ಸಂಜೆ ಸಾಮಾಜಿಕ ಜಾಲತಾಣವಾದ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಮಾಡಿದರು ಪುನೀತ್ ಕೆರಳ್ಳಿ ಅಂತ ಹೇಳಿ. ಆ ಪೋಸ್ಟಲ್ಲಿ ಒಬ್ಬ ತಂದೆ ಆದಂಥವನು ತನ್ನ ಮಗಳಿಗೆ ಆದ ಅನ್ಯಾಯವನ್ನು ಯಾರಿಗೋ ಹೇಳ್ತಾ ಇರುವಂಥದ್ದು ಆಡಿಯೋ ಕ್ಲಿಪ್ ಇತ್ತು. ಜೊತೆಗೆ ಒಂದು ವಿಡಿಯೋ ತುಣುಕು ಕೂಡ ಅದ್ರ ಜೊತೆ ಅಟ್ಯಾಚ್ ಮಾಡಿದ್ದು. ಅದರಲ್ಲಿ ಒಬ್ಬ ಅನಾಮಧೇಯ ವ್ಯಕ್ತಿ ಮುಗ್ಧ ಬಾಲಕಿಯ ಮೇಲೆ ಮಲಗೋ ರೀತಿಯಲ್ಲಿ ಇರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾಯಿತ್ತು. ನಮ್ಮ ಜಿಲ್ಲಾ ಸಾಮಾಜಿಕ ಮಾಧ್ಯಮ, ಸಾಮಾಜಿಕ ಜಾಲತಾಣಗಳ ಮಾನಿಟ್ರಿಂಗ್ ಕೋಶದವರು ಇದನ್ನು ನನ್ನ ಗಮನಕ್ಕೆ ತಂದರು. ಆ ಹಂಚಿಕೊಂಡಿರ್ತಕ್ಕಂಥ ಪೋಸ್ಟ್ನಲ್ಲಿಯೇ ಯಾವ ಊರಲ್ಲಿ ಇದು ಆಗಿರ್ತಕ್ಕಂಥದ್ದು ಅಂತ ಒಂದು ಮಾಹಿತಿ ಹಂಚ್ಕೊಂಡಿದ್ರು. ಆ ಒಂದು ಮಾಹಿತಿ ಆಧಾರದ ಮೇಲೆ ಅದು ನಮ್ಮ ಮುರುಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಾ ಇದ್ದರಿಂದ ಯರಗಟ್ಟಿ ಅಲ್ಲಿಗೆ ತಕ್ಷಣ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಹಿರಿಯ ಅಧಿಕಾರಿಗಳ ತಂಡಗಳನ್ನ ಕಳಿಸಿ ಇದ್ರ ಬಗ್ಗೆ ಪ್ರಾಥಮಿಕ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಶುರು ಮಾಡಿದ್ರು. ಆ ಸಂದರ್ಭದಲ್ಲಿ ನಮಗೆ ಗೊತ್ತಾದಂಥ ಅಂಶ ಏನಪ್ಪ ಅಂತಂದರೆ, ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು 2023 ಅಕ್ಟೋಬರ್ 5ನೇ ತಾರೀಕಿನಂದು. ಆವತ್ತಿನ ದಿವಸ ಬೆಳಗ್ಗೆ ಸಂದರ್ಭದಲ್ಲಿ ಈ ವ್ಯಕ್ತಿ ಪಕ್ಕದಲ್ಲೇ, ಮಸೀದಿಯ ಪಕ್ಕದಲ್ಲೇ ಇರ್ತಕ್ಕಂಥ ಮುಗ್ಧ ಬಾಲಕಿಯನ್ನು ಮಸೀದಿ ಒಳಗಡೆ ಕರೆದುಕೊಂಡು ಹೋಗಿ ಈ ಮೇಲ್ನೋಟಕ್ಕೆ ಅತ್ಯಾಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಇದರಲ್ಲಿ ಕಂಡುಬರುವಂಥದ್ದು ಅನ್ನುವಂಥದ್ದು ನಮಗೆ ಗೊತ್ತಾಯಿತು. ಆ ಪ್ರಕಾರವಾಗಿ ಆರೋಪಿಗಳ ಪತ್ತೆಗೆ 2-3 ತಂಡಗಳನ್ನ ರಚಿಸಿ ಬೇರೆ ಬೇರೆ ಕಡೆ ಮಾಹಿತಿಯನ್ನು ಕಲೆ ಹಾಕಲಾಗಿ ಆರೋಪಿತ ಅವತ್ತಿನ ಹಿಂದಿನ ದಿವಸ ಈ ಯರಗಟ್ಟಿಗೆ ಬಂದಿರ್ತಾನೆ. ಅವನು ಮೂಲತಃ ಪಕ್ಕದ ಜಿಲ್ಲೆ ಮಹಾಲಿಂಗಪುರದವನು. ಅಲ್ಲಿ ಅವನ ತಂದೆ ತಾಯಿ ಜೊತೆ ಜಗಳ ಆಡಿಕೊಂಡು ಇಲ್ಲಿ ಅವನ ಚಿಕ್ಕಮ್ಮನ ಮನೆಗೆ ಬಂದಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿರೋದು ಕೂಡ ಅಲ್ಲಿ ಇರ್ತಕ್ಕಂಥ ಜನರಿಗೆ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಅವನ ತಂದೆಗೆ ಕೂಡ ಕರೆಸ್ಬಿಟ್ಟು ಅವರು ಒಂದು ತುಂಬ ಇಂಥ ಒಂದು ಹೀನಾಯ ಕೃತ್ಯ ಆದರೂ ಕೂಡ ತಮ್ಮ ತಮ್ಮಲ್ಲಿಯೇ ಅದನ್ನು ಒಂದು ಪಂಚಾಯಿತಿ ರೀತಿ ಮಾಡಿಕೊಂಡು ಅದನ್ನು ಯಾರ ಗಮನಕ್ಕೂ ತಾರದೆ ಅಲ್ಲಿಗೆ ಮುಚ್ಚಿ ಹಾಕಿರ್ತಾರೆ. ಯಾವಾಗ ನಿನ್ನೆ ಈ ವಿಚಾರ ನಮ್ಮ ಗಮನಕ್ಕೆ ಬಂತು, ಆ ವಿಚಾರವಾಗಿ ಅಲ್ಲಿರ್ತಕ್ಕಂಥ ಜನರ ವಿಚಾರಣೆ ಮಾಡಲಾಗಿ ಆಗಿರೋ ಘಟನೆ ನಿಜ ಅಂತೂ ಕಂಡುಬಂದಿರೋದ್ರಿಂದ ತಕ್ಷಣ ತಂದೆ ತಾಯಿಗೆ ಸಂಪರ್ಕ ಮಾಡಿ ನಾವು ಒಂದು ದೂರನ್ನು ದಾಖಲಿಸಲಿಕ್ಕೆ ಮನವಿ ಮಾಡ್ಕೊಳ್ತೀವಿ. ಯಾಕಂದರೆ ಇದೊಂದು ಘೋರ ಕೃತ್ಯ ಮತ್ತು ನಮ್ಮ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೆಲಸ. ಆದಾಗ್ಯೂ ಕೂಡ ಯಾವಾಗ ಈ ತಂದೆ ತಾಯಿಗಳು ಕಂಪ್ಲೇಂಟ್ ಕೊಡಲಿಕ್ಕೆ ನಿರಾಕರಿಸ್ತಾರೋ ಆವಾಗ ನಾವು ಇದೊಂದು ಸರ್ಕಾರದ ಮೇಲಿರ್ತಕ್ಕಂಥ ಜವಾಬ್ದಾರಿ, ಮಕ್ಕಳಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು. ಹಾಗಾಗಿ ಜಿಲ್ಲಾ ರಕ್ಷಣಾ ಮಕ್ಕಳ ಘಟಕವನ್ನು ಸಂಪರ್ಕಿಸಿ ಅವರಿಗೆ ಕಂಪ್ಲೇಂಟ್ ಕೊಡಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೋತೀವಿ. ಆ ಪ್ರಕಾರವಾಗಿ ಯರಗಟ್ಟೆಯಲ್ಲಿರ್ತಕ್ಕಂಥ ಒಬ್ಬರು ಅಂಗನವಾಡಿ ಮೇಲ್ವಿಚಾರಕಿಯರು ನಮಗೆ ಈ ವಿಡಿಯೋ ಆಧಾರದ ಮೇಲೆ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಆ ಕಂಪ್ಲೇಂಟಿನ ಆಧಾರದ ಮೇಲೆ ಇದು 2024 ಜುಲೈ 1ಕ್ಕಿಂತ ಮುಂಚೆ ಆಗಿರೋ ಪ್ರಕರಣ ಆಗಿರೋದ್ರಿಂದ ಇದಕ್ಕೆ IPC ಪ್ರಕರಣ, IPC ಕಾಯ್ದೆ ಅನ್ವಯ ಆಗುತ್ತೆ. ಹಾಗಾಗಿ IPC ಒಂದು ಅತ್ಯಾಚಾರದ ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಜೊತೆಗೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲೆ ಮಾಡಿಕೊಂಡು ನಾವು ತನಿಖೆಯನ್ನು ಕೈಗೊಂಡಿರ್ತೀವಿ. ರಾತ್ರಿಯೇ ನಮ್ಮ ಪೊಲೀಸರು ಮಹಾಲಿಂಗಪುರಕ್ಕೆ ಹೋಗಿರ್ತಾರೆ. ಅವನನ್ನು ಹುಡುಕಾಡಿ ಬೆಳಗಿನ ಜಾವ ಸಂದರ್ಭದಲ್ಲಿ ಅವನ್ನ ತಮ್ಮ ವಶಕ್ಕೆ ಕೂಡ ಪಡೆದುಕೊಂಡು ಮುಂದಿನ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಆರೋಪಿ ತುಫೇಲ್ ಅಹ್ಮದ್ ನಗ್ರಾಚ್ ಅನ್ನೋಂಥವ್ನು ನಮ್ಮ ವಶದಲ್ಲಿದ್ದಾನೆ. ಅವನ ಮೇಲೆ ಕಾನೂನು ಪ್ರಕಾರ ಕ್ರಮವನ್ನು ಕೈಗೊಳ್ತಾ ಇದ್ದೀವಿ. ಈತ ಸ್ವಲ್ಪ ತರಲೆ ಕೆಲಸ ಮಾಡ್ಕೊಂಡು ಅಡ್ಡಾಡೋದಕ್ಕೆ ಮನೆಯಲ್ಲಿ ಗಲಾಟೆ ಆಗಿರುತ್ತೆ. ಜೊತೆಗೆ ಇವನು ಸಾಮಾನ್ಯವಾಗಿ ಈ ಕಬ್ಬಿಣದ ಕೆಲಸವನ್ನು ಮಾಡ್ತಾನೆ. ಅಂದರೆ ಈ ಕಬ್ಬಿಣದ ಶೆಡ್ಗಳು ಮತ್ತು ಪತ್ರಾಸುಗಳನ್ನ ಹೊಡೆಯೋದು, ಆ ರೀತಿ ಕೆಲಸನ ಮಾಡ್ತಾ ಇರ್ತಾನೆ. ಬಟ್ ಮಾಡಿರೋದು ಘೋರ ಕೃತ್ಯ. ಹಾಗಾಗಿ ಅವನ ಮೇಲೆ ಏನು ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕೋ ತಗೊಳ್ತಾ ಇದ್ದೀವಿ.
ಅಲ್ಲ, ಮೌಲ್ಯ ಅಂತ ಏನ್ ಮಾಡ್ತಾರೆ?
ಇಲ್ಲ, ಅವನು ಹೇಳ್ತೀನಿ, ಅವನ ಮೂಲ ಕಸಬು ಈ ರೀತಿ ಈ ಟ್ರಸ್ ಸ್ಟ್ರಕ್ಚರೆಲ್ಲ ಹಾಕೋದು ಮತ್ತು ಪತ್ರಾಸ್ ಹಾಕೋದು, ಜೊತೆಗೆ ವೆಲ್ಡಿಂಗ್ ಕೆಲಸ ಮಾಡ್ತಾನೆ. ಇದ್ರ ಜೊತೆಗೆ ಕೆಲವೊಂದು ಬಾರಿ ಈ ರೀತಿ ಬೇರೆ ಬೇರೆ ಮಸೀದಿಗಳಿಗೆ ಹೋಗಿ ಪ್ರೀಚ್ ಮಾಡಿರ್ತಕ್ಕಂಥದ್ದು ಇದೆ. ಆದರೆ ಈ ಮಸೀದಿಗೆ ಬಂದಾಗ ಅವನು ಪ್ರೀಚಿಂಗಾಗಿ ಬಂದಿದ್ದಲ್ಲ, ಅವನು ಮನೇಲಿ ಜಗಳ ಮಾಡಿಕೊಂಡು ಬಂದಿದ್ದ. ಈ ವಿಷಯ ಮಗು ಸ್ವಲ್ಪ ಗಾಬರಿಯಾಗಿ ಅಳ್ಕೊಂಡು ಮನೆಯಲ್ಲಿ ಹೋಗಿರ್ತದೆ. ಆವಾಗ ಮನೇಲಿ ಏನಾಯಿತು ಅಂತ ಕೇಳಿದಾಗ ಅವರು ಮಗು 5 ವರ್ಷದ ಮಗು ಪಾಪ ಹೇಳಿರಲ್ಲ. ಸೊ ಅವ್ರು ಬಂದು ಅಲ್ಲಿ ಮಸೀದಿಯಲ್ಲಿ ಎಲ್ಲ ಕೇಳಿದಾಗ ಇದು ವಿಡಿಯೋ ಪರಿಶೀಲನೆ ಮಾಡಿದಾಗ ಗೊತ್ತಾಗಿರ್ತಕ್ಕಂಥದ್ದು. ವೆರಿ ಅನ್ಫಾರ್ಚುನೇಟ್, ಸುಮ್ಮನೆ ಹೇಳ್ತಾ ಇದ್ದಾರೆ.
ಎರಡನೇ
ನಾವು ಪರಿಶೀಲನೆ ಮಾಡಿದ್ವಿ, ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ ಅಂಥೇಳಿ ಆವತ್ತಿನ ದಿವಸ ಯಾರು ರಾಜಿ ಪಂಚಾಯತಿ ಮಾಡಿದ್ರಲ್ಲ ಅವ್ರು ಹೇಳಿದ್ರು.
ಹಾಂ.
ಅವ್ರ ತಂದೆ ಕೂಡ ಈಗ ಮೊನ್ನೆ ಒಂದಿಷ್ಟು ಕೆಲವೊಂದು ವಿಚಾರಗಳನ್ನ ನಾನು ಆಮೇಲೆ ಹೇಳ್ತೀನಿ.
ಅತ್ಯಾಚಾರ ಯತ್ನ ಮಾತ್ರ.
ಈಗ ನಾವು ಮೆಡಿಕಲ್ ಮಾಡಿಸ್ಬೇಕು ಅದೆಲ್ಲ ನೋಡಿ ನಾನು ಆಮೇಲೆ ಹೇಳ್ತೀನಿ.
ಈಗ ತಂದೆ ತಾಯಿ ಕೇಸ್ ಕೊಟ್ಟಿಲ್ಲ ಸರ್.
ತಂದೆ ತಾಯಿ ಕೊಟ್ಟಿಲ್ಲ, ಇವಾಗಲೂ ಕೊಟ್ಟಿಲ್ಲ.
ಹಾಂ, ಏನು ಜೀವ ಭಯ ಇದೆ ಏನು ಸರ್?
ಜೀವ ಭಯ ಏನಿಲ್ಲ.
ಅಲ್ಲ ಸರ್, ಅವ್ರಿಗೆ ಅವಾಗೂ ಬೆದರಿಕೆ ಹಾಕಿದಾರಂತೆ. ಹಿಂಗಾಗಿ ಅವ್ರು ಬೆದರಿಕೆ ಹಾಕಿದವ್ರ ಮೇಲೆ ಕೇಸ್ ಹಾಕ್ಬಾರ್ದಲ್ಲ ಸರ್?
ಅವ್ರು ಈಗ ನೋಡ್ರಿ, ಪೊಲೀಸರು ಅವ್ರ ಮನೆವರೆಗೂ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡು ಅಂದರೆ ಕೊಟ್ಟಿಲ್ಲ.
ಹಾಂ.
ಅವ್ರು ಹೇಳ್ತಾ ಇರೋದು ಇಲ್ಲ, ನಮ್ಮ ಮಗಳಿಗೆ ತೊಂದರೆ ಆಗುತ್ತೆ ಮುಂದೆ, ನಾವು ಮಾಡಲ್ಲ ಅಂತೇಳಿ.
ಹ್ಞೂ.
ಸೊ ಅವ್ರದ್ದು ನೆಲೆಗಟ್ಟು ಮಾತು ಯೋಚನಾ ನೆಲೆಗಟ್ಟು ಬೇರೆ ಇದೆ. ನೀವು ಹೇಳ್ದಾಗೆ ನಾವು ಬೆದರಿಕೆ ಯಾರಾದರೂ ಹಾಕಿದಾರೆ ಅಂತಲೂ ಕೇಳಿದ್ವಿ. ನೈ ಸಾಬ್ ಹಮೇ ನೈ ದೇನಾ ಹೈ, ನೈ ಕರ್ನಾ ಹೈ ಅಂತ ಹೇಳ್ತಾರೆ. ಬಟ್ ಈ ರೀತಿ ಘಟನೆಗಳು ಪುನರಾವರ್ತನೆ ಆಗಬಾರ್ದು, ಆಗಿರೋದು ಕೂಡ ಶಿಕ್ಷೆ ಆಗಬೇಕು, ಮತ್ತು ಅದು ಸರ್ಕಾರದ ಕರ್ತವ್ಯ ಮತ್ತು ಪೊಲೀಸ್ ಇಲಾಖೆ ಕರ್ತವ್ಯ. ಹಾಗಾಗಿ ನಾವು ಈ ಪ್ರಕರಣದಲ್ಲಿ ನಾವು ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸ್ಕೊಳ್ಳೋಕ್ಕೆ ಬರಲ್ಲ. ಅದಕ್ಕೆ ಅಂತ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಇದು ಸಹಾಯವನ್ನು ಪಡೆದುಕೊಂಡು ಒಂದು ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಈಗ ಮುಂಚೆ ಬಂದಿದ್ರು ಅಂತಲೂ ಇಟ್ಕೊಳ್ಳೋಣ, ಆವಾಗಲೂ ಕೂಡ ನಮ್ಮ ಪೊಲೀಸ್ ರಿಜಿಸ್ಟರ್ ಮಾಡಿದ್ರೆ ನಮ್ಮ ಹತ್ರ ಬರ್ಬೋದಾಗಿತ್ತು, we don't know. ಅದಾದಮೇಲೂ ಕೂಡ ನಾನು ಇನ್ನೊಂದಿಷ್ಟು ವಿಚಾರಗಳನ್ನ ಆಮೇಲೆ
ಬಾಲಕಿ ರಕ್ಷಣೆ ಮಾಡಿ ಕರ್ಕೊಂಡು ಬಂದಾರ ಅಥವಾ ಪಾಲಕರ ಜೊತೆ?
ಪಾಲಕರ ಜೊತೆನೇ ಇದ್ದಾರೆ.